ಸರ್ಕಾರ ಭೂಮಿ ಮೇಲೆ ಬ್ರಹ್ಮಾಸ್ತ್ರ.
ಲೋಗೋ ಮೇಲೆ ಹಿಡಿಯೋ.
ಈ ಸರ್ಕಾರ
ಬೆಳಕಿನ ಸರ್ಕಾರ.
ಪೊಲೀಸ್ ಇಲಾಖೆಯ ಸಂಪೂರ್ಣ ನೈತಿಕತೆಯನ್ನೇ ಕುಸಿತಿದೆ ಈ ಸರ್ಕಾರದ ಅಡಿಯಲ್ಲಿ. ಹಿರಿಯ ಅಧಿಕಾರಿಗಳು ಕಾನ್ಸ್ಟೇಬಲ್ ಥರ ನಡ್ಕೊಳ್ತಾ ಇದ್ದಾರೆ. ಬಟ್ ಯಾರು ನ್ಯಾಯಸಮ್ಮತವಾಗಿ ಕೆಲಸ ಮಾಡ್ತಾರೆ ಅವ್ರಿಗೆ ಈ ಸರ್ಕಾರದಲ್ಲಿ ಶಿಕ್ಷೆ ಇದೆ. ಸರ್ಕಾರ ಕಾನೂನು, ಪೊಲೀಸರು ಕಾನೂನಿಗೆ ನಿಷ್ಠೆ ಇರಬೇಕು. ಇವ್ರಿಗೆ ತಮಗೆ ನಿಷ್ಠೆ ಇರೋರು ಇವತ್ತು ಅಧಿಕಾರಿಗಳು ಬೇಕಾಗಿದ್ದಾರೆ. ಹಿಂಗಾಗಿ ಪೊಲೀಸ್ ಇಲಾಖೆಯನ್ನ ಪಾರ್ಟಿ ಪಾರ್ಟಿ ವೈಸ್ ಒಡೆಯುವಂಥದ್ದು, ಇನ್ಫಾರ್ಮಲ್ ಇರುವಂಥ ನಿಷ್ಪಕ್ಷಪಾತವಾದಂಥ ದಕ್ಷ ಅಧಿಕಾರಿಗಳಿಗೆ ಶಿಕ್ಷೆ ಮಾಡುವಂಥದ್ದು ಪೊಲೀಸರ ನೈತಿಕತೆ ಕುಸಿತದೆ. ಇದೊಂದು ದುರಾಡಳಿತದ ಒಂದು ದುರ್ಲಕ್ಷಣ. ಇದನ್ನು ಕೂಡಲೇ ಸರಿ ಮಾಡಬೇಕು. ಇಲ್ಲದಿದ್ದರೆ ಬಹಳ ದೊಡ್ಡ ಸಮಸ್ಯೆ ಬರುವಂಥ ದಿನಗಳೆಲ್ಲ.
ಕೆ ಆರ್ ಎಸ್ ರಸ್ತೆಗೆ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡಕ್ಕೆ ಪ್ರಸ್ತಾಪ ಕೊಟ್ಟಿದ್ದಾರೆ congress ಅಲ್ಲಿ ಮೈಸೂರಲ್ಲಿ.
ಅಲ್ಲ, ಈಗ ಒಬ್ಬ ಮುಖ್ಯಮಂತ್ರಿಗಳ ಹೆಸರಿನಲ್ಲಿ ಹಲವಾರು ರಸ್ತೆಗಳಿದೆ, ಮೂರ್ತಿಗಳಿದೆ, ಅದರಲ್ಲೇನು ತಪ್ಪೇನಿಲ್ಲ.
ಸರ್, ಇವತ್ತು ಮುನಿರತ್ನ ಅವ್ರ ದಿನಾಚರಣೆ ಸರ್, ಪ್ರತಿಭಟನೆ ಮಾಡೋರ ಕೂತ್ ಸ್ಥಳದಲ್ಲೇ ಕೂತ್ಕೊಳ್ಳೋರು.
congress ನವರು ಅಸಹನೆ ಮಿತಿ ಮೀರ್ತಾ ಇದೆ. ಇವತ್ತು ಏನೇ ವಿರೋಧ ಇರಲಿ, ಏನೇ ಸ್ಥಿತಿಗತಿಗಳಿರಲಿ, ಕಾನೂನನ್ನು ಕೈ ತೆಗೆದುಕೋಬಾರ್ದು ಅನ್ನುವಂಥ ಕನಿಷ್ಠ ಜ್ಞಾನ ಇವತ್ತು ಕಾರ್ಯಕರ್ತರಿಗಿಲ್ಲ ಅಂತಂದರೆ ಇವರು ಒಂದ್ನೂರದ್ದು ಒಂದ್ನೂರು ವರ್ಷದ ಆಚರಣೆ ಮಾಡೋದು ಏನು ಸಾರ್ಥಕ?